ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ಸೊ ಇವತ್ತಿನ ಚಿನ್ನದ ದರ ಬಂದುಬಿಟ್ಟು ನೋಡ್ತಾ ಹೋಗೋಣ.
ಏ ಇಲ್ಲ, ಸುಮ್ಮನೆ ತುಂಬ ವರ್ಕ್ ಎಷ್ಟು.
ಸೊ ಯಾವಾಗ ಕಡಿಮೆ ಆಗ್ಬೋದು ಗೋಲ್ಡ್ ರೇಟ್ ಅದನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲ್ಲ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರಿಂದ ಒಂದು ಒಳ್ಳೆ ಮಾಹಿತಿ ನಿಮ್ಮನ್ನ ಬಂದು ತಲುಪೋದ್ರಲ್ಲಿ ಸೊ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ನೋಡಿ, ಚಿನ್ನದ ದರ ಸರ್ವಕಾಲಿಕ ಗರಿಷ್ಠ ಅಂತ ಅಂದರೆ ದಿನಕ್ಕೆ ದಿನಕ್ಕೆ ಏರ್ತಾನೆ ಹೋಗುತ್ತೆ
75,600.
ಎಷ್ಟು
ಹೊರತು ಇಳಿತಾ
ಸೆಲೆಕ್ಟೆಡ್ ಐಟಮ್ಸ್.
ಗ್ರಾಮ್ ಇದೆ ಗೋಲ್ಡ್ ಇದರಲ್ಲಿ?
ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದರಲ್ಲಿ ನಿಮಗೆ ಮೇಡಮ್ 7.16 grams gold ಇದೆ, 5.85 grams carat.
ಬುಧವಾರ ನಡೆದ ವಹಿವಾಟಿನಲ್ಲಿ ಚಿನ್ನದ ದರವು ಸರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ಮುಟ್ಟಿದೆ. ಚಿನ್ನದ ದರವು 10 ಗ್ರಾಮ್ಗೆ, ಓಕೆನಾ, 10 ಗ್ರಾಮ್ಗೆ 630 ರೂಪಾಯಿ ಏರಿಕೆಯಾಗಿದ್ದು
ನಾವು ಆ್ಯಕ್ಚುಲಿ ಇದು ವಿಜಯ್ ಜ್ಯುವೆಲರ್ಸು ಮತ್ತು ಇನ್ನೊಂದು ಐತಲ್ಲ ಪಾಂಡುರಂಗಪ್ಪ, ಅಲ್ಲೇ ತಗೊಂಡಿರೋದೆ.
ಪಕ್ಕದ್ದೇ ಮೇಡಮ್. ಈ ಕಡೆ ಹೊಸದಾಗಿ ಮಾಡಿದಾರಲ್ಲ ವಿಜಯಲಕ್ಷ್ಮಿ
ಪಾಂಡುರಂಗಪ್ಪ ಪಕ್ಕದ್ದಾ?
82,730.
ರೋಡ್ನಲ್ಲಿ ಪಾಂಡುರಂಗ ಓಪನ್ ಮಾಡಿದಾರಲ್ಲ, ಅದ್ರ ಪಕ್ಕದ ಶಾಪೇ ನಮ್ಮದು.
ಓಕೆ, ಚಿನ್ನದ ದರ ಎಷ್ಟಾಗಿದೆ ಅಂದರೆ ಒಂದು ತೊಲಕ್ಕೆ 82,000. ಓಕೆ, ನಿಯರ್ಲಿ 1 ಲಕ್ಷ ಅಂತಲೇ ಹೇಳ್ಬೋದು.
40 ಕಾಣಿಸಿದೆ ನೋಡಿ. ನಾಳೆ ವಿಸಿಟ್ ಕೊಡಿ ಮೇಡಮ್ ನಮ್ಮ ಶಾಪಿಗೆ.
82,730 ರೂಪಾಯಿ ಆಗಿದೆ. ಆಭರಣದ ಚಿನ್ನದ ಬೆಲೆಯು 99ರಷ್ಟು ಪರಿಶುದ್ಧತೆಯನ್ನು ಇಷ್ಟೇ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು 82,330 ಆಗಿದೆ ಅಂತೆ. ಓಕೆನಾ, ಸೊ ಟೋಟಲ್ಲು 82,730 ರೂಪಾಯಿ ಒಂದು ತೊಲಕ್ಕೆ ಚಿನ್ನದ ಬೆಲೆ ಆಗಿರ್ತಕ್ಕಂಥದ್ದು.
2 lakhs ಒಳಗಡೆನೆ ಆಗುತ್ತೆ ಅಲ್ಲ ಬಸವರಾಜ್?
ಸತತ 6 ವಹಿವಾಟುಗಳಲ್ಲಿ ಹಳದಿ ಲೋಹದ ಬೆಲೆಯಲ್ಲಿ ಏರಿಕೆಯಾಗಿದೆ ಅಂತಲೇ ಹೇಳ್ಬೋದು.
ಡೈಮಂಡ್ ಎಲ್ಲಿ ಬರುತ್ತೆ? ಇನ್ನೂ ಜಾಸ್ತಿ.
ಆಭರಣಗಳ ವ್ಯಾಪಾರಿಗಳು ಮತ್ತು ಚಿಲ್ಲರೆದಾರರು ಖರೀದಿ ಹೆಚ್ಚಳದಿಂದಾಗಿ ಚಿನ್ನದ ಧಾರಣೆಯಲ್ಲಿ ಏರಿಕೆಯಾಗಿದೆ.
ಡೈಮಂಡ್ಸ್ ಹಾಕಿ ಬಿಟ್ಟರೆ ಎಷ್ಟು
ಇದು ಅಖಿಲ ಭಾರತ ಸರಾಫ್ ಅಸೋಸಿಯೇಷನ್ ತಿಳಿಸಿದೆ ಅಂತೆ. ಹಾಗಾಗಿ ಚಿನ್ನದ ದರ ಕಡಿಮೆ ಆಗುತ್ತೆ ಅಂತ ಹೇಳೋದು ಸ್ವಲ್ಪ ಡೌಟೇ ಅಂತಲೇ ಹೇಳ್ಬೋದು. ಕಳೆದ ವರ್ಷದ ಅಕ್ಟೋಬರ್ 31ರಂದು 10 ಗ್ರಾಂ ಚಿನ್ನದ ಬೆಲೆಗೆ 82,400 ಇತ್ತು. ಇವಾಗ ಎಷ್ಟಿದೆ? ಕಳೆದ ಅಕ್ಟೋಬರ್ನಲ್ಲಿ 82,400 ಇತ್ತು.
ಭಾಳ ಕಲೆಕ್ಷನ್ಸ್ ಐತೆ.
ಓಕೆನಾ, ಇವಾಗ ಫೆಬ್ರವರಿ ಮಂತ್, ಫೆಬ್ರವರಿಯಲ್ಲಿ ಎಷ್ಟಿದೆ? 82,730 ಆಗಿದೆ. ಹಾಗಾದರೆ ಅಂದರೆ ಲಾಸ್ಟ್ ಏನು 77,000 ಇತ್ತು ಇವಾಗ ಜನವರಿಯಲ್ಲಿ. ಸೊ ನೀವು ನೋಡ್ಬೋದು ಫೆಬ್ರವರಿಯಲ್ಲೆಲ್ಲ 82,400 ರೂಪಾಯಿ ಆಗಿದೆ.
ಚಿಕ್ಕವಿಲ್ಲ.
ಸೊ ಯಾವುದೇ ರೀತಿಯ ಕಡಿಮೆ ಆಗೋದಂತೂ ಡೌಟ್ ಅಂತಲೇ ಹೇಳ್ಬೋದು. ಓಕೆನಾ, ಯಾಕೆಂದರೆ ಚಿನ್ನದ ಬೆಲೆ ದಿನ ದಿನಕ್ಕೆ ಏರ್ತಾನೆ ಐತೆ. ಇನ್ನು ಬೆಳ್ಳಿ ದರ 1 kgಗೆ ಎಷ್ಟಿದೆ ಅಂದರೆ 1 kgಗೆ 1,000 ಏರಿಕೆ ಆಗಿದ್ದು 94,000 ಆಗಿದೆ ಅಂತೆ. 1 kgಗೆ 94,000. ಎಷ್ಟು?
ಮೇಡಮ್, ಇದು ಎಷ್ಟಾಗುತ್ತೆ ಹೇಳಿ?
ಬೆಳ್ಳಿ ಬೆಲೆ 94,000 ಆಗಿದೆ ಅಂತೆ.
ತಕೊಳ್ಳ ತೆಗಿಲ್ಲ ಇದು.
ಸೊ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಚಿನ್ನದ ಬೆಲೆ ಕಡಿಮೆ ಆಗೋದಂತೂ ತುಂಬ ದೂರದ ಮಾತು.
ತುಂಬ ಚೆನ್ನಾಗಿದೆ. ಅದು ಮೇಕಿಂಗ್ ಚಾರ್ಜ್ ಹೆಂಗೆ ಹಾಕ್ತೀರಿ ಇದಕ್ಕೆ ಇಯರಿಂಗ್ಸ್?
ಓಕೆ, ಕಡಿಮೆ ಆಗೋದಾದರೆ ನೀವು ನೋಡ್ತಾ ಹೋಗ್ಬೇಕು. ಇಲ್ಲಾಂದರೆ ಸ್ಕೀಮ್ ಏನಾದರೂ ತಗೊಂಡ್ರೆ ಮಂತ್ಲಿ ಮಂತ್ಲಿ ಒಂದು ಸ್ಕೀಮ್ ಬರುತ್ತೆ. ಆ ಸ್ಕೀಮಿಂದ ನೀವು ಮಂತ್ಲಿ ಮಂತ್ಲಿ ಯಾವಾಗ ಚಿನ್ನದ ದರ ಕಡಿಮೆ ಆಗುತ್ತೋ ಆವಾಗ ನೀವು ಅಮೌಂಟನ್ನು ಹಾಕಿ ಆ ಥರ ನಿಮ್ಮದು ಏನಾದರೂ ಪ್ಲಾನನ್ನು ಮಾಡ್ಕೊಳೋದ್ರಿಂದ ನಿಮಗೆ ಚಿನ್ನವನ್ನು ಕೊಂಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ರೇಟ್ ಆದರೂ ಕೂಡ ಜನಗಳು ಚಿನ್ನದ ಬೆಲೆಯನ್ನು ಎಷ್ಟೇ ರೇಟ್ ಆಗಿರಲಿ ಕೊಂಡ್ಕೊಳ್ಳೋದನ್ನ ಕಡಿಮೆ ಮಾಡೋದಿಲ್ಲ.
2 lakhs ಒಳಗಡೆನೆ ಆಗುತ್ತೆ ಅಲ್ಲ ಬಸವರಾಜ್?
ಹೀಗಾಗಿ ಚಿನ್ನದ ಬೆಲೆ ಏರಿಕೆ ಆಗ್ತಾನೇ ಇದೆ. ನೋಡಿ, 20,000, 18,000, 15,000 ಇರ್ತಕ್ಕಂಥ ಚಿನ್ನದ ಬೆಲೆ ಇವತ್ತು ಎಲ್ಲಿಗೆ ತಲುಪಿದೆ ಅಂದರೆ ಅಲ್ಲಿಗೆ ತಲುಪಿದೆ ಅಂತಲೇ ಹೇಳ್ಬೋದು.
ಡೈಮಂಡ್ ಎಲ್ಲಿ ಬರುತ್ತೆ? ಇನ್ನೂ ಜಾಸ್ತಿ. ಡೈಮಂಡ್ಸ್ ಹಾಕಿ ಬಿಟ್ಟರೆ ಎಷ್ಟು?
ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ. ಮತ್ತು ಇನ್ನು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅನ್ನೋದಾದರೆ, ಗೃಹಲಕ್ಷ್ಮಿ ಹಣ ಅಂದರೆ ಯಾವುದೇ ರೀತಿಯ Mahiti ನೂ ಇಲ್ಲ, ಇವತ್ತಿನ ದಿನನೇ ಬರುತ್ತೆ ಅಂತ. ಕೆಲವೊಬ್ಬರು ಯೂಟ್ಯೂಬರು ಸುಳ್ಳು ಹೇಳ್ತಿರೋದ್ರಿಂದ ನಂಬಕ್ಕೆ ಹೋಗ್ಬೇಡಿ.
ವರ್ಕ್ ಎಷ್ಟು?
ಯಾವುದೇ ರೀತಿಯ ಅಪ್ಡೇಟ್ ಕೂಡ ಇಲ್ಲ. ಇವತ್ತೇ ಯಾವುದು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳಿ ಯಾವುದೇ ರೀತಿಯ ಅಪ್ಡೇಟ್ ಇಲ್ಲ. ಅಪ್ಡೇಟ್ ಏನಾದರೂ ಬಂದರೆ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. Thanks for watching. Bye.
15% ಇದೆ.